ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome to Manu creations. ನಾನಿವತ್ತು ಒಂದು ಸೀರೆಗೆ ಕ್ರೋಶ ಡಿಸೈನ್ನ ಹಾಕ್ತಾಯಿದ್ದೆ. ಸೊ ಅದಕ್ಕೆ ನನಗೆ ಆರೆಳೆ ದಾರ ಬೇಕಾಗಿತ್ತು. ಅದನ್ನು ಈ ಥರದ ಒಂದು ವಸ್ತು ಹಿಡ್ಕೊಂಡು ನೀವು ಆರೆಳೆ ದಾರನ ಸಿಂಪಲ್ಲಾಗಿ ಮಾಡ್ಬೋದು. ಅದು ಹೇಗೆ ಏನು ಅಂತ ಮುಂದೆ ನೋಡಿ. ಒಂದು ವಸ್ತು ಇದ್ದರೆ ತುಂಬ ಸಿಂಪಲ್ ಆಗುತ್ತೆ. ಸೊ ಅದು ಯಾವ ವಸ್ತು ಏನು ಅಂತ ನೋಡೋಣ. ನಾನಿವತ್ತು ಇಲ್ಲಿ ಒಂದು ಆರೆಳೆ ಡಿಸೈನ್ನ ಹಾಕ್ತಾಯಿದ್ದೀನಿ. ಸೊ ಅದಕ್ಕೆ ನಾನು ಇಲ್ಲಿ ಒಂದು ಅಲ್ಯೂಮಿನಿಯಂ ಪೈಪ್ನ ತೊಗೊಂಡಿದ್ದೀನಿ, ಅಂದರೆ ಖಾಲಿ ಶೆಲ್ಸ್ ತೊಗೊಂಡಿದ್ದೀನಿ ಅಲ್ಯೂಮಿನಿಯಮ್ದು. ಇದು ನಮ್ಮ ಮನೇಲಿ ಒಂದು ವೇಸ್ಟಾಗಿ ಬಿದ್ದಿತ್ತು, ಸೊ ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲ ಅಂದರೆ ನೀವು ಇದು ಕೋಲು, ಈ ಥರದ್ದು ರೌಂಡ್ ಕೋಲು ಯೂಸ್ನ ಮಾಡ್ಕೋಬೋದು. ಇಲ್ಲ ಅಂದರೆ ಈ ಥರ ಥ್ರೆಡ್ ಶೆಲ್ಸ್ ಖಾಲಿ ಆಗಿರುತ್ತಲ್ಲ, ಸೊ ಇದನ್ನು ಯೂಸ್ ಮಾಡ್ಕೋಬೋದು. ನನ್ನ ಹತ್ರ ಇವಾಗ ಸದ್ಯಕ್ಕೆ ಖಾಲಿಯಾಗಿರೋ ಶೆಲ್ಸ್ ಯಾವುದೂ ಇಲ್ಲ. ಸೊ ನನಗೆ ಹೇಗೆ ಮಾಡಬೇಕು ಅಂತ ಗೊತ್ತಾಗ್ದೇ ನಾನು ಈ ಥರ ಕೋಲನ್ನ ತೊಗೊಂಡು, ಇದು ಅಲ್ಯೂಮಿನಿಯಂ ಪೈಪ್ ಇದೆ ನನ್ನ ಹತ್ರ, ಸೊ ಇದನ್ನು ಯೂಸ್ ಮಾಡಿಕೊಂಡು ಆರೆಳೆ ದಾರನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನಿವಾಗ ಈ ಪೈಪ್ಗೆ ನಾನು ಆರೆಳೆ ದಾರನ ಹೇಗೆ ಸುತ್ತೋದು ಅಂತ ತೋರಿಸ್ತೀನಿ. ಸೊ ಅದಕ್ಕೆ ನಾನಿಲ್ಲಿ ಯೆಲ್ಲೋ ಕಲರ್ ಥ್ರೆಡನ್ನು ತೊಗೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಹೇಗೆ ಸುತ್ತೋದು, ಹೇಗೆ ಆರೆಳೆ ಬರೋದು ಅಂತ ನೋಡೋಣ. ಮೊದಲಿಗೆ ಈ ಪೈಪ್ ಇದೆ ಅಲ್ಲ, ಸೊ ಈ ಅಲ್ಯೂಮಿನಿಯಂ ಪೈಪು ಒಂದು ಸೈಡ್ ಒಂದು ಸೈಡು ಈ ಥರ ತಂಬಿಟ್ಕೊಂಡು ದಾರದ ಮೇಲೆ ಹೀಗೆ ಒಂದು ಎರಡು ರೌಂಡ್ ಸುತ್ಕೊಳ್ಳೋಣ, ಒಂದರ ಮೇಲೆ ಒಂದು ಹಾಗೆ ಸುತ್ಕೊಂಡು ಗಟ್ ಟೈಟ್ ಆದಮೇಲೆ ನಾವು ಇದನ್ನು ಒಂದು ರೌಂಡ್ ಲೂಸಾಗಿ ಸುತ್ಕೊಳ್ಳೋಣ. ಒಂದು ಅದರಲ್ಲಿ ಒಂದು ಬೆರಳು ಹಾಕಿ ಈ ಥರ ಲೂಸಾಗಿ ಬರೋ ಥರ ಮಾಡೋಣ. ನಂತರ ಅದಕ್ಕೆ ಇದ್ರದ್ದು ಒಂದು ಥ್ರೆಡ್ಡನ್ನು ಹಾಕಿ ಈ ಥರ ಉಲ್ಟಾ ಥ್ರೆಡ್ಡನ್ನು ಹಾಕಿ ಎಳ್ಕೊಳ್ಳೋಣ. ಸೊ ಇವಾಗ ಎಷ್ಟು ಬೇಕೋ ಅಷ್ಟು ದಾರ ಬರ್ತಾ ಇರುತ್ತೆ. ಸೊ ಇವಾಗ ತುಂಬ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದ ಎಳ್ಕೊಬೋದು. ಸೊ ನಾನಿಲ್ಲಿ ವಿಡಿಯೋದಲ್ಲಿ ಬರಲಿಕ್ಕೋಸ್ಕರ ನಾನು ಸ್ಮಾಲ್ ಮಾಡ್ತಾಯಿದ್ದೀನಿ. ಇವಾಗ ಇಷ್ಟುದ್ದ ಬಂದಿದೆ. ಸೊ ಇದನ್ನು ಇವಾಗ ಈ ಮೂರು ಥ್ರೆಡ್ಡನ್ನು ಹಿಡ್ಕೊಂಡು, ಮೀನ್ಸ್ ಇವಾಗ ಎಳ್ದಿರೋ ಥ್ರೆಡ್ಡು ಈ ಮೂರನ್ನು ಹೀಗೆ ಹಿಡ್ಕೊಂಡು ಹೀಗೆ ಸುತ್ಕೊಳ್ಳೋಣ. ಮೂರನ್ನು ಒಟ್ಟಿಗೆ ಹೀಗೆ ಸುತ್ಕೊತ ಬನ್ನಿ. ಸೊ ಲಾಸ್ಟಿಗೆ ಈ ಥ್ರೆಡ್ ಉಳಿಯುತ್ತಲ್ಲ, ಈ ಥರ ಖತಮ್ ಅಂದರೆ ಮುಗಿಯುವಾಗ ಇದನ್ನ ಮತ್ತೆ ಇದ್ರ ಸೆಂಟ್ರಿಂದ ಈ ದಾರನ ತಗೊಂಡು ಮತ್ತು ಈ ಸೆಂಟ್ರಿಂದ ಈ ದಾರನ ಹೀಗೆ ತಗೊಂಡು ಮತ್ತೆ ಎಳ್ಕೊಳ್ಳೋಣ. ಎಳೆದು ಮತ್ತೆ ಹೀಗೆ ಕಂಟಿನ್ಯೂಷನ್. ಹೀಗೆ ಇವಾಗ ಮೂರು ದಾರ ಆಯ್ತಲ್ಲ, ಸೊ ಇದನ್ನು ಕಂಟಿನ್ಯೂಷನ್ ಮಾಡೋಣ. ಮತ್ತೆ ಸುತ್ಕೊಳ್ಳೋಣ, ಮತ್ತೆ ಹೀಗೆ ಸುತ್ಕೊಳ್ಳೋದು, ಮತ್ತೆ ಇದು ಎಂಡ್ ಆಗುತ್ತೆ. ಸೊ ಮತ್ತೆ ಇದ್ರ ಸೆಂಟ್ರಿಂದ ದಾರನ ಎಳ್ಕೊಳ್ಳೋದು. ಸೊ ಹೀಗೆ ಹೀಗೆ ಎಳ್ಕೊಂಡು ಎಳ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ದಾರನ ಸುತ್ಕೋಬೇಕು. ಸೊ ಇವಾಗ ನಿಮಗೆ ಈಸಿಯಾಗಿ ಒಂದು ಸೈಡ್ ಮೂರೆಳೆ ದಾರ ಸುತ್ಕೊಂಡ್ಬಿಡುತ್ತೆ ಈಸಿಯಾಗಿ. ಸೊ ನೀವು ಸಿ ಆರೆಳೆ ದಾರ ಹೇಳಿದ್ರಿ ಮತ್ತು ಮೂರೆಳೆ ದಾರ ಅಂತ ಕೇಳಿದ್ರೆ ಇದ್ರ ಪಕ್ಕದಲ್ಲಿ ನಾವು ಇದೇ ಥರ ಮೂರೆಳೆ ದಾರನ ಹೀಗೆ ಇಲ್ಲಿ ಸುತ್ಕೊಳ್ಳೋಣ. ಸೊ ಮೊದಲು ಇದನ್ನ ಸುತ್ಕೊಳ್ಳೋದನ್ನು ಮುಗಿಸಿ ನಂತರ ಇಲ್ಲಿ ಸುತ್ಕೊಳ್ಳೋಣ. ಸೊ ಇವಾಗ ಈಸಿಯಾಗಿ ನಮಗೆ ಆರೆಳೆ ದಾರ ಸಿಗುತ್ತೆ. ಸೊ ಇವಾಗ ಇದನ್ನು ಪೂರ್ತಿ ಮಾಡ್ಕೊತೀನಿ ನಾನು. ಸೊ ಇವಾಗ ಈ ದಾರನ ಇಲ್ಲಿ ಸುತ್ತಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇಲ್ಲಿ ಸುತ್ಕೊತಾ ಹೋಗ್ತೀನಿ. ಸೊ ಇವಾಗ ಎಂಡ್ ಬಂದಿದೆ, ನಾನು ಇಷ್ಟು ಸುತ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನಿವಾಗ ಇದು ಲಾಸ್ಟ್ ತ್ರೀ ಎಜಸ್ ಬರುತ್ತಲ್ಲ, ಅಂದರೆ ತ್ರೀ ತ್ರೀ ಲಾಸ್ಟ್ ಕಾ ಥ್ರೆಡ್ಸ್ ಬರುತ್ತಲ್ವ. ಸೊ ಇವಾಗ ಸಮ ಹಿಡ್ಕೊಂಡು ಮೀನ್ಸ್ ಥ್ರೆಡನ್ನು ಸಮ ಇಟ್ಕೊಂಡು ಕಟ್ ಮಾಡಿದ್ರೆ ಮುಗೀತು. ತ್ರೀ ಮೂರೆಳೆ ದಾರ ನಿಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಸೊ ಇದನ್ನು ಹೀಗೆ ಇಟ್ಕೊಂಡು ಇವಾಗ ಈ ಕಡೆ this part ಇದಲ್ಲ, ಈ ಕಡೆ ನಾವು ಮತ್ತೆ ಮೂರೆಳೆನ ಸುತ್ಕೊಳ್ಳೋಣ. ಸೊ ಇವಾಗ ನಾನು ಇವಾಗ ಒಂದೇ ಥರ ಇಲ್ಲಿ ಮೂರೆಳೆ ಇಲ್ಲಿ ಮೂರೆಳೆ ಬರೋ ಥರ ನಾನು ಈ ಕೋಲ್ಗೆ ದಾರ ಸುತ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಎರಡನ್ನೂ ಒಟ್ಟಾಗಿ ಒಟ್ಟಿಗೆ ತೊಗೊಂಡು ಸಮ ಮೀನ್ಸ್ ಈಕ್ವಲ್ ಮಾಡಿಕೊಂಡು ಇಲ್ಲಿ ಒಂದು ಗಂಟು ಹಾಕೊಂಬಿಡೋಣ, ಲಾಕ್ ಹಾಕೊಂಬಿಡೋಣ. ಸೊ ಇವಾಗ ನಿಮಗೆ ಈಸಿಯಾಗಿ ಆರೆಳೆ ದಾರ ನಿಮಗೆ ಸಿಕ್ಬಿಡತ್ತೆ. ನೋಡಿ, ಕ್ರೋಶ ಹಾಕೋರಿಗೆ ಇದು ತುಂಬಾ ಒಳ್ಳೆ ಟಿಪ್ ಆ್ಯಂಡ್ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಸೊ ಈ ಥರ ಕೋಲ್ ನೀವು ಯೂಸ್ ಮಾಡಿದ್ರೆ ಜಸ್ಟ್ ಒಂದು ಟೆನ್ ಮಿನಿಟ್ಸಲ್ಲಿ ಆರೆಳೆ ದಾರ ಮಾಡ್ಕೊಳ್ಳೋದಂತೂ ತುಂಬಾ ಈಸಿ ಆಗಿಬಿಡುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. Thank you for watching.